Sir, ಇನ್ನೊಂದು ಚರ್ಚೆ ನಡೀತಾ ಇದೆ ರಾಷ್ಟ್ರ ಮಟ್ಟದಲ್ಲಿ ಸರ್, ಆಸ್ತಿ ಹಂಚಿಕೆ ವಿಚಾರ, ಸಮಾನ ಆಸ್ತಿ ಹಂಚಿಕೆ ವಿಚಾರ. ವಿಶೇಷವಾಗಿ ಸ್ಯಾಮ್ ಪಿತ್ರೋಡ್ ಅವರು ಮಾತಾಡ್ತಾರೆ, ಡೆತ್ ಟ್ಯಾಕ್ಸ್ ಅನ್ನ ಹಾಕಬೇಕು ಅನ್ನುವಂಥ ವಿಚಾರ ಸರ್.
ನನಗೆ ನೋಡ್ರಿ, ಇದು ಭಾರತ. ಈಗಾಗಲೇ ಜೈರಾಮ್ ರಮೇಶು ನಮ್ಮ ಪಕ್ಷದ ಪರವಾಗಿ ಹೇಳಿದ್ದಾರೆ. ಯಾವ ಡೆತ್ ಟ್ಯಾಕ್ಸು ಇಲ್ಲ, ಯಾವ ಬರ್ತ್ ಟ್ಯಾಕ್ಸು ಇಲ್ಲ, ಯಾವುದೂ ಇಲ್ಲ. ಈ ದೇಶದಲ್ಲಿ ಏನಿದೆ ನಮ್ಮ ಪರಂಪರೆ, ನಮ್ಮ ಪದ್ಧತಿ, ಅದನ್ನ ಮುಂದುವರ್ಕೊಂಡು ಹೋಗ್ತದೆ. ಇದು ಯಾವುದು ಕೂಡ ನಮ್ಮ ಪಾರ್ಟಿಲಿ ತೀರ್ಮಾನ ಆಗಿಲ್ಲ, ಅದು ಸುಳ್ಳು. ಅದಕ್ಕೆ ನಾವು ಅವಕಾಶ ಕೊಡುವುದಿಲ್ಲ. ಏನು ಮೊದಲಿಂದ ಈ ದೇಶದಲ್ಲಿ ಪರಂಪರೆ ತಂದೆದು ಮಕ್ಕಳಿಗೆ ಮಕ್ಕಳು ರಾಜಕಾರಣನೇ ಆಗ್ತಾ ಇದೆ. ರಾಜಕಾರಣದ ಸಂಪಾದನೆ ಮಾಡಿದಂಥ ಅವರ ಹೆಸರುಗಳನ್ನೇ ಮಕ್ಕಳು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದಾರೆ. ಇನ್ನು ಆಸ್ತಿಗಳನ್ನ ಟ್ರಾನ್ಸ್ಫರ್ ಮಾಡಕ್ಕೆ ಬಿಟ್ಬಿಡ್ತಾರ? ಇದು ಬಿಜೆಪಿಯವರು ಒಂದು ಡಿಮಾನಿಟೈಸೇಷನ್ ಆಫ್ ಅಸೆಟ್ಸ್ ಅಂತ ಮಾಡಲಿಕ್ಕೆ ಪ್ರಯತ್ನ ನಡೀತಾ ಇತ್ತು ಅಂತ ಕೆಲವು ಎಲ್ಲ ಮಾಧ್ಯಮದಲ್ಲಿ ನಾನು ಓದಿದ್ದೆ ಅಷ್ಟೇ. ಅದು ಬಿಟ್ಟರೆ ಇದೆಲ್ಲ ಸುಳ್ಳು. ಇದು ನಮ್ಮ ಪಾರ್ಟಿಲಿ ಯಾವುದೂ ತೀರ್ಮಾನ ಇಲ್ಲ. ನಾವು ಇಂಥ ತೀರ್ಮಾನಗಳನ್ನು ನಮ್ಮ ವರ್ಕಿಂಗ್ ಕಮಿಟಿ, ನಮ್ಮ ಮ್ಯಾನಿಫೆಸ್ಟೋ ಏನಿದೆ ಅಷ್ಟೇ. ಅದು ಬಿಟ್ಟರೆ ಔಟ್ ಆಫ್ the manifesto ಏನೂ ಇಲ್ಲ. ಯಾರ ಹೇಳಿಕೆಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಈಗಾಗಲೇ ನಮ್ಮ ಪಕ್ಷದ ವಕ್ತಾರರು ಪಕ್ಷದ ನಿಲುವನ್ನು ತಿಳಿಸಿದ್ದಾರೆ. ನಾನು ಕರ್ನಾಟಕ ರಾಜ್ಯದಲ್ಲಿ ಹೇಳ್ತಾ ಇದ್ದೇನೆ, ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೇನೆ, ಇವೆಲ್ಲ ಕ್ರಿಯೇಟೆಡ್. ನಾವು ಇದಕ್ಕೆ ಯಾವ ಥರದ್ದು ಅಭಿಪ್ರಾಯಗಳನ್ನ, ವೈಯಕ್ತಿಕವಾದ ಅಭಿಪ್ರಾಯಗಳನ್ನ ಮಾತಾಡ್ಬೋದು, ಪಕ್ಷದ ಅಭಿಪ್ರಾಯ ಯಾವುದೂ ಇಲ್ಲ.
ಆ ರೀತಿಯ ನಾಯಕರುಗಳ ಹೇಳಿಕೆ ಸುಮ್ಮನೆ ಪಕ್ಷಕ್ಕೂ ಮುಜುಗರ.
I am on record.
ಲೇಟಿನ 1.
As far as the Congress party is concerned, there is no discussion in it. We have not discussed. I am a party president of a political party. I do not agree with anyone's statement until there is a big discussion. It is truly baseless and it is not the Congress party stand. I am making very clear.
ನಾಳೆ ಇದು ಮತದಾನ ಆಗುತ್ತೆ ಎರಡನೇ ಹಂತದಲ್ಲಿ ಸರ್. ಯಾಕೆ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ, ಪ್ರಿಯಾಂಕಾ ಗಾಂಧಿ ಅವ್ರದ್ದು ಏನಾದ್ರು.
First ನಾಳೆ ವೋಟಿಂಗ್ ಮುಗಿಲಿ, ಆಮೇಲೆ ಮಾತಾಡೋಣ. ನಿಮ್ಗೆ ತಿಳಿಸ್ತೇನೆ ನಾವು ಯಾವ ಕಾರ್ಯಕ್ರಮವನ್ನು ಮಾಡೋಣ. ಒನ್ಸ್ ಅಗೇನ್ ನಾನು ಅಪೀಲ್ ಮಾಡ್ತೀನಿ, ನಾಳೆ ಮೊದಲನೇ ಫೇಸ್ ಎಲೆಕ್ಷನ್ ನಡೀತಾ ಇದೆ. ನಾವೇನು ಮಾತು ಕೊಟ್ಟಿದ್ದೇವೆ ಆ ಮಾತನ್ನು ಉಳಿಸ್ಕೊಂಡಿದ್ದೇವೆ.
ಮುಂದಕ್ಕೂ ಕೂಡ ಪ್ರತಿಯೊಬ್ಬರ ಬದುಕನ್ನು ಬದಲಾವಣೆ ಮಾಡಲಿಕ್ಕೆ ನಮ್ಮ 5 ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. 1 ಲಕ್ಷ ರೂಪಾಯಿ ಇವತ್ತು ಅಡ್ವರ್ಟೈಸ್ಮೆಂಟ್ ನೋಡಿದ್ದೀರಿ. 1 ಲಕ್ಷ ರೂಪಾಯಿ ಹೆಣ್ಮಕ್ಳಿಗೆ ವರ್ಷಕ್ಕೆ ಕೊಡೋದು ಅಂತ ಮಹಾಲಕ್ಷ್ಮಿ ಯೋಜನೆ, 25 ಲಕ್ಷದವರೆಗೂ ಇನ್ಸೂರೆನ್ಸ್ ಸ್ಕೀಮು, 1 ಲಕ್ಷವರೆಗೂ ವರ್ಷಕ್ಕೆ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಟ್ಟು ಟ್ರೈನಿಂಗ್ ಕೊಟ್ಟು ಸ್ಟೈಫಂಡ್ ಕೊಡುವಂಥದ್ದು. ಹೀಗೆ ಅನೇಕ ಯೋಜನೆಗಳನ್ನು ಅರ್ಬನಲ್ಲೂ ಕೂಡ ನರೇಗಾನ ಪ್ರಾರಂಭ ಮಾಡುವಂಥದ್ದು, ಇಂಥೆಲ್ಲ ಕಾರ್ಯಕ್ರಮಗಳನ್ನು ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ವ್ಯಕ್ತಪಡಿಸಿದೆ. ನಾವೇನು ಮಾತು ಕೊಡ್ತೀವಿ ಆ ಮಾತು ಉಳಿಸ್ಕೊಳ್ತೇವೆ. ನೀವೆಲ್ಲ ಮತದಾರರು, ತಾವೆಲ್ಲ ಪ್ರಾಮಾಣಿಕವಾಗಿ ನಮಗೆ ಬೆಂಬಲ ಕೊಡಬೇಕು. ಯಾವ ಹಿಂದೆ ಬಿಜೆಪಿ ಸರ್ಕಾರ ಏನು ಮಾತು ಕೊಟ್ಟಿದ್ರು ಏನು ಕೊಟ್ಟಿಲ್ಲ, ಅದಕ್ಕೆ ಚೆಂಬು ಕೊಟ್ಟಿದ್ದಾರೆ ಅಂತ ನಾವು ಅವ್ರಿಗೆ ಖಾಲಿ ಚೆಂಬನ್ನ ನಾವು ಅವ್ರಿಗೆ ತೋರಿಸಿದ್ದೇವೆ. ಅದಕ್ಕೆ ಭಾಳ ವಿಚಲಿತರಾಗಿದ್ದಾರೆ. ಚಿಂತೆ ಇಲ್ಲ, ಜನರಿಗೆ ಅರ್ಥ ಮಾಡಿಕೊಟ್ಟಿದ್ದಾರೆ. ಸಂತೋಷ. ಓಕೆ.